ಇನ್ನು ಹಿಪ್ಪರಗಿ ಬ್ಯಾರೇಜ್ನಿಂದ 1.55 ಲಕ್ಷ ಕ್ಯೂಸೆಕ್ ನೀರನ್ನ ಹೊರಕ್ಕೆ ಬಿಡಲಾಗ್ತಾ ಇದೆ. Rayabaga, Chikkodi ತಾಲೂಕಿನ 7 ಸೇತುವೆಗಳು ಜಲಾವೃತವಾಗಿರುವಂತದ್ದು. 20ಕ್ಕೂ ಹೆಚ್ಚು ಗ್ರಾಮಗಳ ಸಂಪರ್ಕ ಸೇತುವೆಗಳು ಜಲಾವೃತವಾಗಿದೆ. ಎಸ್, ನೋಡ್ತಾನೆ ಇದ್ದೀರಾ, ಬೆಳಗಾವಿ ಜಿಲ್ಲೆಗಂತೂ ನರಕ ಯಾತನೆ. ಒಂದ್ ಕಡೆ ಮಹಾರಾಷ್ಟ್ರದಲ್ಲಿ ಮಳೆ ಆದ್ರೂ ಕೂಡ ಅವರು ಪ್ರವಾಹದ ಪರಿಸ್ಥಿತಿಯನ್ನ ಎದುರಿಸಬೇಕು. ಇನ್ನು ಒಂದ್ ಕಡೆ ಡ್ಯಾಮ್ಗಳು ತುಂಬಿರುವಂತ ಹಿನ್ನೆಲೆಯಲ್ಲಿ, ಸಾಕಷ್ಟು ಪ್ರಮಾಣದಲ್ಲಿ ಮಳೆ ಸುರಿತಾ ಇರುವಂತ ಹಿನ್ನೆಲೆಯಲ್ಲಿ ಸಾಕಷ್ಟು ಗ್ರಾಮಗಳು ಮುಳುಗಡೆ ಆಗ್ತಾ ಇದೆ. ನಿಮಗೂ ಕೂಡ ತೋರಿಸ್ತಾ ಇದೀವಿ ದೃಶ್ಯಾವಳಿಗಳಲ್ಲಿ ಯಾವ ರೀತಿಯಾಗಿ ಸೇತುವೆಗಳು ಮುಳುಗಡೆ ಆಗಿದೆ, ಸೇತುವೆಗಳ ಮಟ್ಟಕ್ಕೆ ನೀರು ಹರಿತಾ ಇದೆ. ಇನ್ನು ಒಂದ್ ಕಡೆ ಅಲ್ಲಿ ಸಂಚಾರ ಸಂಪರ್ಕ ಎಲ್ಲವೂ ಕೂಡ ಬಂದ್ ಆಗಿರುವಂತದ್ದು. ಸೊ ಹೀಗಾಗಿ ನಡುಗಡ್ಡೆ ಆಗ್ಬಿಟ್ಟಿದಾವೆ ಸಾಕಷ್ಟು ಗ್ರಾಮಗಳು. ಜಲಾವೃತವಾಗೋದ್ರ ಜೊತೆಗೆ ಆ ಒಂದು ಗ್ರಾಮಗಳಿಂದ ಎಲ್ಲಿಗೆ ಹೋಗ್ಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ ಅವರಿಗೆ. ಯಾಕೆಂದ್ರೆ ಸಂಪರ್ಕಗಳು ಕೂಡ ಕಡಿತಗೊಂಡಿರುವಂತದ್ದು ಗಮನಿಸ್ತಾ ಇದ್ದೀರಾ. ದೇವಸ್ಥಾನದ ಮಟ್ಟದವರೆಗೂ ಕೂಡ ನೀರು ತುಂಬಿ ಹೋಗಿದೆ ಅಂದ್ರೆ ಇನ್ನ ಗ್ರಾಮಗಳ ಪರಿಸ್ಥಿತಿ ಹೇಗಿದೆ ಅಂತ ನೀವೇ ಊಹಿಸ್ಕೊಳ್ಬಹುದು.
ಮತ್ತ ಇದ್ರ ನಡ್ಬರ್ಕ.
ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಚಿಕ್ಕೋಡಿಯ ಪ್ರತಿನಿಧಿ ಲೋಹಿತ್, ನಮ್ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಎಸ್ ಲೋಹಿತ್, ಚಿಕ್ಕೋಡಿ ಭಾಗಕ್ಕೆ ಮತ್ತೆ ವರುಣಾಘಾತ ಎದುರಾಗಿದೆ. ಯಾವ ರೀತಿಯಾಗಿದೆ ಪರಿಸ್ಥಿತಿ, ಯಾವೆಲ್ಲ ಅವಾಂತರಗಳು ಸೃಷ್ಟಿಯಾಗಿದೆ ಅಲ್ಲೀಗ?
ಹೌದು ಪೃಥ್ವಿರಾಜ್, ಏನಂತಂದ್ರೆ ಕಳೆದ 4 ದಿನಗಳಿಂದ ಏನ್ ಬಿಟ್ಟು ಬಿಡದೆ ಸುರಿತಾ ಇರುವಂತ ಮಳೆ ಸಾಕಷ್ಟು ಏನಂತಂದ್ರೆ ಅವಾಂತರಗಳನ್ನ ಸೃಷ್ಟಿ ಮಾಡ್ತಾನೆ ಅಂತ ಇದೆ ಅಂತ ಹೇಳ್ಬೋದು. ನಿನ್ನೆ ಅಷ್ಟೇ ಏನಂತಂದ್ರೆ ಸಂಕೇಶ್ವರ ಪಟ್ಟಣದಲ್ಲಿ ಸುಮಾರು 4 ಕಾರ್ಗಳು, 4 ಬೈಕ್ಗಳು ಮಳೆ ನೀರಲ್ಲಿ ಕೊಚ್ಕೊಂಡು ಹೋಗಿದ್ದು. ಅದ್ರ ಜೊತೆಗೆ ಇವತ್ತು ಸಹ ಏನಂತಂದ್ರೆ ರಾತ್ರೋರಾತ್ರಿ ಏನಂತಂದ್ರೆ ಕೃಷ್ಣಾ ನದಿಗೆ ಸುಮಾರು 20 ಅಡಿಯಷ್ಟು ನೀರಿನ ಪ್ರಮಾಣ ಹೆಚ್ಚಳ ಆಗಿರ್ತಕ್ಕಂಥದ್ದು ಈಗ ಜನರಲ್ಲಿ ಆತಂಕದ ಮನೆ ಮಾಡಿದೆ ಅಂತಾನೆ ಹೇಳ್ಬೋದು. ಇದರ ಪರಿಣಾಮವಾಗಿ ಏನಂತಂದ್ರೆ ಒಟ್ಟು 7 ಸೇತುವೆಗಳು ಈಗ ಜಲಾವೃತಗೊಂಡಿರತಕ್ಕಂಥದ್ದು. ಅದರಲ್ಲೂ ಪ್ರಮುಖವಾಗಿ ಏನಂತಂದ್ರೆ ಆ ಕುಡ್ಚಿ ಮತ್ತೆ ಮಿರಜ್ ಗ್ರಾಮಗಳ ನಡುವೆ ಏನು ಅಂತಾರಾಜ್ಯ ಹೆದ್ದಾರಿ ಬರುತ್ತೆ, ಅಂತಾರಾಜ್ಯ ಹೆದ್ದಾರಿ ಈಗ ಬಂದ್ ಆಗಿರ್ತಕ್ಕಂಥದ್ದು. ಈಗ ಕಳೆದ 2 ತಿಂಗಳ ಹಿಂದಷ್ಟೇ ಬರೋಬ್ಬರಿ 1.5 ತಿಂಗಳವರೆಗೂ ಕೂಡ ಈ ಒಂದು ಅಂತಾರಾಜ್ಯ ಹೆದ್ದಾರಿ ಸಂಪೂರ್ಣವಾಗಿ ಬಂದ್ ಆಗಿ ಸಂಚಾರ ಅಸ್ತವ್ಯಸ್ತ ಆಗಿತ್ತು. ಈಗ ಮತ್ತೆ ಬಂದ್ ಆಗಿದ್ರಿಂದ ಸಾಕಷ್ಟು ಏನಂತಂದ್ರೆ ಸಂಚಾರ ಸುತ್ತುವರೆದು ನಡೆಸುವಂತ ಪರಿಸ್ಥಿತಿ ನಿರ್ಮಾಣ ಆಗಿರ್ತಕ್ಕಂಥದ್ದು. ಕಲ್ಲೋಳ ಯಡೂರ ಆಗಿರ್ಬೋದು, ಕಾರದ್ಗ ಭೋಜ್ ಆಗಿರ್ಬೋದು, ಭೋಜ್ವಾಡಿ ಕುನ್ನೂರ, ಜತ್ರಾಟ್ ಬ್ಯೂಸಿ, ಮಲಿಕ್ವಾಡ್ ದತ್ತವಾಡಿ, ಹೀಗೆ ಸುಮಾರು 14 ಗ್ರಾಮದ ಜನರು ಈಗ ಸುಮಾರು ಏನಂತಂದ್ರೆ ಬರೀ 3 ಕಿಲೋಮೀಟರ್ 4 ಕಿಲೋಮೀಟರ್ ಅಂತರದಲ್ಲಿ ಏನಂತ ಒಂದು ತಮ್ಮ ಡೆಸ್ಟಿನೇಷನ್ ನ ಹೋಗಿ ಮುಟ್ತಾ ಇದ್ರು. ಅಂತವರು ಈಗ ಸುಮಾರು 10 ಕಿಲೋಮೀಟರ್ 15 ಕಿಲೋಮೀಟರ್ ಸುತ್ತುವರೆದು ಸಾಕಷ್ಟು ಅಂದ್ರೆ ಹೈರಾಣಾಗಿ ಒಂದು ಸಂಚಾರ ಮಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಪರಿಸ್ಥಿತಿ ಹೀಗೆ ಮುಂದುವರೆದಲ್ಲಿ ಏನಂತಂದ್ರೆ ಮತ್ತೆ ಗ್ರಾಮಗಳಿಗೆ ಎಲ್ಲೋ ಒಂದ್ ಕಡೆ
ಮತ್ತೊಂದ್ ಕಡೆ ಲೋಹಿತ್, ಇಲ್ಲಿ ಕೆಲವೊಂದು ಡ್ಯಾಮ್ಗಳಿಂದ ಸಾಕಷ್ಟು ಕ್ಯೂಸೆಕ್ ನೀರನ್ನ ಹೊರಬಿಡ್ಲಾಗ್ತಾ ಇದೆಯಲ್ಲ, ಇನ್ನು ಗ್ರಾಮಗಳು ಮುಳುಗಡೆ ಆಗುವಂತ ಸ್ಥಿತಿಲಿದ್ದಾವೆ, ಜಲಾವೃತವಾಗಿದ್ದಾವೆ. NDRF ಸಿಬ್ಬಂದಿ, SDRF ಸಿಬ್ಬಂದಿ ಈಗ ಆಲ್ರೆಡಿ ಬಂದಿದಾರಾ ಅಥವಾ ಇನ್ನೂ ಬರ್ಬೇಕಾಗಿದೆಯಾ, ಏನು ಎತ್ತ, ಅದ್ರ ಬಗ್ಗೆ ಮಾಹಿತಿ ಇದೆಯಾ?
ಪೃಥ್ವಿರಾಜ್, ಸದ್ಯಕ್ಕಂತೂ ಇದುವರೆಗೂ ಯಾವುದೇ NDRF ತಂಡ ಆಗ್ಲಿ SDRF ತಂಡ ಆಗ್ಲಿ ಬಂದಿಲ್ಲ. SDRF ತಂಡ ಏನಂದ್ರೆ ಇಲ್ಲೇ ಬೆಳಗಾವಿ ಜಿಲ್ಲೆಯಲ್ಲೇ ಅದ್ರದ್ದು ಒಂದು ಬೆಟಾಲಿಯನ್ ಟೀಮ್ ಇರೋದ್ರಿಂದ ಯಾವುದೇ ತೊಂದರೆ ಇಲ್ಲ ಅಂತಕ್ಕಂಥ ಭರವಸೆಯನ್ನ ಜಿಲ್ಲಾಡಳಿತ ಸದ್ಯಕ್ಕೆ ನೀಡ್ತಾ ಇದೆ. ಯಾಕಂತಂದ್ರೆ ಮಹಾರಾಷ್ಟ್ರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಒಂದ್ ವೇಳೆ ಅಂದ್ರೆ ಮಹಾರಾಷ್ಟ್ರ ಘಟ್ಟ ಪ್ರದೇಶ ಬರುತ್ತಲ್ಲ, ಘಟ್ಟ ಪ್ರದೇಶದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಮಳೆ ಸುರಿದ್ರೆ ನಮಗೆ ಎಫೆಕ್ಟ್ ಆಗುತ್ತೆ. ಯಾಕಂದ್ರೆ ಈಗಾಗಲೇ ನಾವು ಎಷ್ಟು ಶೇಖರಣೆ ಆಗ್ತದೆ ಅಷ್ಟು ಪ್ರಮಾಣದ ನೀರನ್ನ ಹೊರಕ್ಕೆ ಹಾಕ್ತಾ ಇದೀವಿ. ಸೊ ಸದ್ಯದ ಮಟ್ಟಿಗೆ ಅಂತ ಒಂದು ಯಾವುದೇ ಪರಿಸ್ಥಿತಿ ಇಲ್ಲ. ಒಂದು ವೇಳೆ 2,30,000 ಕ್ಯೂಸೆಕ್ಸ್ ನಷ್ಟು ನೀರು ಒಳ ಹರಿವಿನಲ್ಲಿ ಹೆಚ್ಚಳ ಆದ್ರೆ ಮಾತ್ರ ಅವಾಗ ನಮ್ಗೆ ನದಿ ಪಾತ್ರ ಬಿಟ್ಟು ನೀರು ಗ್ರಾಮಗಳಿಗೆ ನುಗ್ಗೋಕ್ ಸ್ಟಾರ್ಟ್ ಆಗತ್ತೆ, ಅವಾಗ ನಮಗೆ ಸಮಸ್ಯೆ ಆಗತ್ತೆ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದಾರೆ ಪೃಥ್ವಿರಾಜ್.
ಓಕೆ, thank you Lohith ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಇನ್ನು ಸಾಕಷ್ಟು ಜಿಲ್ಲೆಗಳಲ್ಲಿ ಇದೇ ರೀತಿಯಾದಂತಹ ಪರಿಸ್ಥಿತಿ.